ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ತಾಳಿಕೋಟೆ ಪಟ್ಟಣದಲ್ಲಿ ಶಾಂತಿ ಪಾಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಳಿಕೋಟೆ ಪಟ್ಟಣದಲ್ಲಿ ಆಚರಿಸಲಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಕಾನೂನು ಸುವ್ಯವಸ್ಥೆ ಪಾಲಿಸುತ್ತಾ ಶಾಂತಿ ಸೌಹಾರ್ದತೆಯೊಂದಿಗೆ ಆಚರಿಸಿ ಅಂತ ಮುದ್ದೇಬಿಹಾಳ ಸಿಪಿಐ ಮಹಮ್ಮದ್ ಫಸಿಯುದ್ದೀನ್ ಅವರು ತಿಳಿಸಿದರು. ಶನಿವಾರ ಪಟ್ಟಣದ ವಿಠ್ಠಲ ಮಂದಿರದಲ್ಲಿ ಹಮ್ಮಿಕೊಂಡ ಗಣೇಶ ಮಂಡಳಿ ಹಾಗೂ ಸರ್ವ ಸಮಾಜದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿದರು. ಇಂದಿನಿಂದಲೇ ಏಕಗವಾಕ್ಷಿ ವ್ಯವಸ್ಥೆಯ ಮೂಲಕ ಮಂಡಳಿಯವರಿಗೆ ಪರವಾನಗಿ ನೀಡಲಾಗುವುದು, ನಿಯಮಗಳ ಪಾಲನೆ ಕಡ್ಡಾಯವಾಗಿದೆ ಅಂತ ತಿಳಿಸಿದರು. ಗ್ರೇಡ್ 2 ತಹಶೀಲ್ದಾರ್ ಪ್ರದೀಪ್ ದೇವಗಿರಿ, ಪಿಎಸ್ಐ ಶ್ರೀಮತಿ ಜ್ಯೋತಿ ಖೋತಾ, ಪುರಸಭೆ ಆರೋಗ್ಯ ನಿರೀಕ್ಷಕ ಫಿರೋಜ್ ಮುಲ್ಲಾ, ಹೆಸ್ಕಾಂ ಗುರಡ್ಡಿ ಅವರು ಇಲಾಖೆ ಮಾಡಿಕೊಂಡಿದ್ದ ವ್ಯವಸ್ಥೆ ಕುರಿತು ತಿಳಿಸಿದರು. ಗಣೇಶ ಮಂಡಳಿಯ ರಾಘು ವಿಜಾಪುರ ಹಾಗೂ ನಾಗರಾಜ ಬಳಿಗಾರ್ ಅವರು ಮಾತನಾಡಿದರು. ಹಬ್ಬವನ್ನು ಸೌಹಾರ್ದತೆ ಮತ್ತು ಶಾಂತಿಯಿಂದ ಆಚರಿಸುತ್ತಾ ಇಲಾಖೆಯೊಂದಿಗೆ ಸಂಪೂರ್ಣ ಸಹಕರಿಸುತ್ತೇವೆ ಅಂತ ತಿಳಿಸಿದರು. ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ ಅವರು ಕೂಡ ಹಾಗೂ ಪ್ರಭುಗೌಡ ಮದಲ್ಕರ್, ಹುಸೇನ್ ಪಟೇಲ್ ಮಾತನಾಡಿದರು. ಪಟ್ಟಣದ ಶಾಂತಿ ಕಾಪಾಡುವಲ್ಲಿ ಎಲ್ಲರೂ ಇಲಾಖೆಯೊಂದಿಗೆ ಸಹಕರಿಸೋಣ ಅಂತ ತಿಳಿಸಿದರು. ಶಾಂತಿ ಪಾಲನಾ ಸಭೆಯಲ್ಲಿ ಸರ್ವ ಸಮಾಜದ ಗಣ್ಯರು, ಗಣೇಶ ಪ್ರತಿಷ್ಠಾಪನಾ ಮಂಡಳಿ ಪದಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಬಂದೇನವಾಜ್ ಕೋಳಾಳ್, ತಾಳಿಕೋಟೆ.
ಮಾಡಿದಂತಹ ಗಣೇಶ್ ವಿಗ್ರಹಗಳು, ಆಮೇಲೆ ವಾಹನಗಳು ಸರಳವಾಗಿ ಹೋಗುತ್ತವು. ಆಮೇಲೆ ಕರೆಂಟ್ ಗಿರೆಂಟ್ ಮೂಲಕ ಪಾಸ್ ಆಗ್ತಿರ್ತವೆ. ಅಂಥವು ಸ್ವಲ್ಪ ಎಚ್ಚರಿಕೆಯಿಂದ ಕರೆಂಟ್ ಇದು ಕಂಬ ಗಿಂಬ ವೈರು ಅದನ್ನೇನು ಸರಿಪಡಿಸ್ಲಿಕ್ಕೆ ಏನು ಎಚ್ಚರಿಕೆಯಿಂದ ಕ್ರಮ ಕೈಗೊಳ್ಳಬೇಕು ಅದೆಲ್ಲ ಕೈಗೊಂಡು ಯಾರಿಗೂ ಸಹ ಈ ಎರಡು ಹಬ್ಬಗಳಲ್ಲಿ ಯಾರಿಗೂ ಸಹ ದೈಹಿಕವಾಗಿ ಆಗಲಿ ಮಾನಸಿಕವಾಗಿ ಆಗಲಿ ಏನೂ ತೊಂದರೆ ಇಲ್ಲದಂಗೆ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಮಾಡಿ. ನಮ್ಮ ಸಹಕಾರ ಸಂಪೂರ್ಣ ನಮ್ಮ ಸಹಕಾರ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಅಷ್ಟು ಹೇಳ್ತಾ ಈ ಸಭೆ ಕೋಟೆಗೆ ಒಳ್ಳೆ ಹೆಸರು ತರುತ್ತೆ ಹೇಳ್ತಾ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಿಮ್ಮ ಸಲಹೆಗಳು ನೀಡಿದಂತಹ ಎಲ್ಲ ಗೌರವಾನ್ವಿತ ನಾಗರಿಕರಿಗೆ, ಮುಖಂಡರಿಗೆ, ಯಾವತ್ತೂ ಎಲ್ಲರ ಕ್ಷೇಮವನ್ನು ಬಯಸುವಂತಹ ಪತ್ರಿಕಾ ಮಾಧ್ಯಮದ ಹಿರಿಯ ಮತ್ತು ಕಿರಿಯ ಮಿತ್ರರಿಗೆ ಧನ್ಯವಾದ ಹೇಳ್ತಾ, ಈ ತಾಲೂಕಾ ಆಡಳಿತದಿಂದ ಬಂದಂತಹ ಎಲ್ಲ ಅಧಿಕಾರಿ ಮಿತ್ರರಿಗೆ ವಂದನೆಗಳನ್ನು ತಿಳಿಸುತ್ತಾ, ಈ ಯಾರು ಇನ್ನೂ ಮಾತಾಡೋರಿಲ್ಲ ಅಂದ್ರೆ ಈ ಸಭೆಯಲ್ಲಿ ಮುಕ್ತಾಯ ಮಾಡೋಣ. ನನ್ನ ಎರಡು
ಹಾಗೂ ಸಿಬ್ಬಂದಿಯವರಿದ್ದಾರೆ ಹಾಗೂ ಮಾಧ್ಯಮ ಮಿತ್ರರೇ, ಅವರು ಕ್ವಶನ್ ಕೇಳಿದ್ರು, ಯಾಕೆ ಪದೇ ಪದೇ ಕೇಳ್ತಾರೆ, ನಾವು ಮೀಟಿಂಗ್ ಕರೀಲಿಕತ್ತೀರ ಅಂತ ಹೇಳಿ. ಏನಿಲ್ಲ, ನಿಮ್ಮ ಮುಖ ನಮಗ, ನಮ್ಮ ಮುಖ ನಿಮಗ ಫೆಮಿಲಿಯರ್ ಆಗ್ಬೇಕಂತ ಅಷ್ಟೇ. ಒಂದ ಸತಿ ಬಂದಾಗ ನೀವು ಯಾರು ಗೊತ್ತಾಗೋದಿಲ್ಲ, ಅದಕ್ಕಾಗಿ ಮೀಟಿಂಗ್ ಕರೀತಿರೋ ಉದ್ದೇಶ ಅಷ್ಟೇ. ಅದ್ ಬಿಟ್ರೆ ಮತ್ತೇನು ಉದ್ದೇಶ ಇಲ್ಲ. ಎಲ್ಲರೂ ನಾವು ಫಸ್ಟಿಗೆ ಹೇಳ್ಬಿಟ್ಟಿವಿ, ಎಲ್ಲರೂ ಕೂಡಿ ಹಬ್ಬ ಮಾಡೋಣ ಅಂತ ಹೇಳಿ. ಅದ್ರಾಗ ಏನ ಬೇರೆ ಉದ್ದೇಶ ಇಲ್ಲ.
ಆಮೇಲೆ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಏನು ಇದು ಕೊಡೋದು, ಪರ್ಮಿಷನ್ ಕೊಡೋದು. ನಾವೆಲ್ಲರೂ ಒಂದು ಏಕಗವಾಕ್ಷಿಯೊಳಗೆ ನಾವು ಸ್ಟಾರ್ಟ್ ಮಾಡೀವಿ. ಎಲ್ಲರೂ ಬಂದು ಪರ್ಮಿಷನ್ ತಗೊಂಡು ಹೋಗ್ಬೇಕು. ನಾವು ಹೇಳ್ದಾಗ ಕಂಪಲ್ಸರಿ ಆಗಿ 10 ಮಂದಿ ಲಿಸ್ಟ್ ಅಂತೂ ಕೊಡ್ಲೇಬೇಕು. ವಾಲಂಟಿಯರ್ಸ್ ಲಿಸ್ಟ್, ಅವ್ರ ಫೋನ್ ನಂಬರ್, ಅವ್ರ ಹೆಸರು ಕೊಡ್ಬೇಕು. ಆಲ್ರೆಡಿ ಹೇಳಿ ಏನೇನ್ ಮಾಡ್ಬೇಕಂತ ಹೇಳಿ, ಯಾವ ರೀತಿ ಗಣೇಶ ಇನ್ಸ್ಟಾಲೇಷನ್ ಮಾಡ್ಬೇಕು, ಆಮೇಲೆ ಎಲ್ಲ ತರ ಪರ್ಮಿಷನ್ ತಗೋಬೇಕು, ಕರೆಂಟ್ ಇದು ಇರ್ಲಾರ್ದಲ್ಲಿ ಪೆಂಡಲ್ ಹಾಕ್ಬೇಕು, ಅದರ ಸೆಕ್ಯೂರಿಟಿಗಾಗಿ ಕಂಪಲ್ಸರಿ 24x7 ನಮ್ಮವರೊಬ್ಬರು ನೇಮಿಸ್ಬೇಕು. ಆಮೇಲೆ ಒಂದು ಬುಕ್ ಇರ್ಬೇಕು, ಅಲ್ಲಿ ನಾವು ಬಂದು ಸೈನ್ ಮಾಡಿ ಹೋಗ್ತೀವಿ. ಆಮೇಲೆ ಈ ಕಟ್ಔಟ್ಸ್, ಬಂಟಿಂಗ್ಸ್, ಬೋರ್ಡ್ಸ್ ಏನ್ ಮಾಡ್ತೀರಲ್ಲ, ಅದು ಕಂಪಲ್ಸರಿ ಆಗಿ ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಇಲ್ಲ ಅಂದ್ರೆ ಯಾವುದೋ ಕಟ್ಔಟ್ಸ್ ಎಲ್ಲ ಹಾಕಂಗಿಲ್ಲ. ಕಂಪಲ್ಸರಿ ಕಟ್ಔಟ್ ಹಾಕ್ಬೇಕಾದ್ರೆ ಪರ್ಮಿಷನ್ ತಗೊಂಡೇ ಹಾಕ್ಬೇಕು. ಆಮೇಲೆ ನೀವು ಯಾವ ಮಾರ್ಗವಾಗಿ ಹೋಗ್ತೀರಲ್ಲ ವಿಸರ್ಜನೆಗೆ, ಆ ಮಾರ್ಗವನ್ನ ನಮಗೆ ಮೊದಲೇ ತಿಳಿಸಿರ್ಬೇಕು. ನೀವು ಈ ಪರ್ಮಿಷನ್ ತಗೊಳಕ್ ಬರಾಕ ನಾವು ಹಿಂಗ್ ಹೋಗ್ತೀವಿ, ಹಿಂಗ್ ಹೋಗ್ತೀವಿ ಅಂತ ಹೇಳಿ ಕಂಪಲ್ಸರಿ ಆಗಿ ಮಾರ್ಗವನ್ನ ತಿಳಿಸಿದ್ರಿ ಅಂತಂದ್ರೆ ನಾವು ಅವತ್ತಿನ ದಿನ ಬಂದೋಬಸ್ತ್ ಮಾಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಕಂಪಲ್ಸರಿ ಆಗಿ ನೀವು ಆ ಮಾರ್ಗವನ್ನ ತಿಳಿಸಿ.
ಆಡಳಿತಕ್ಕೆ ಮತ್ತೆ ಪೊಲೀಸ್ ಇಲಾಖೆಗೆ ಅದೊಂದು ಕಪ್ಪು ಚುಕ್ಕೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಶಾಂತಿ ಸಭೆಗಳನ್ನ ಪುನಃ ಏನು ಮಾಡ್ತಾನೆ ಹೋಗ್ತಾ ಇದ್ದೀವಿ. ನಿಮ್ಮಲ್ಲಿ ಏನು ನಂದು ಕಳಕಳಿಯ ಮನವಿ ಅಂದ್ರೆ, ಈಗಾಗಲೇ ಮೇಡಮ್ ಹೇಳಿದ ಹಾಗೆ ಜಿಲ್ಲಾಡಳಿತದ ಏನು ಡೈರೆಕ್ಷನ್ಸ್ ಬರುತ್ತೆ, ಆ ಡೈರೆಕ್ಷನ್ಸ್ ಪ್ರಕಾರ ನೀವೇನಾದ್ರೂ ನಡ್ಕೊಂಡ್ರೆ ಯಾವುದೇ ಕಾನೂನು ಸುವ್ಯವಸ್ಥೆ ಆಗಲಿ ಶಾಂತಿಗೆ ಭಂಗ ಬರಲ್ಲ. ನೀವು ಎಲ್ಲ ಏನು ನಾವು ಹಿಂದೂ ಮುಸ್ಲಿಂ ಒಂದೇ ಅಂತ ಹೇಳಿ ಎರಡು ಹಬ್ಬಗಳು ಒಂದೇ ವಾರ ಗ್ಯಾಪಲ್ಲಿ ಬರೋದ್ರಿಂದ ಪೊಸೆಷನ್ ಹೋಗೋದಿರಲಿ ಅಥವಾ ಯಾವುದೇ ಎಲೆಕ್ಟ್ರಿಕಲ್ ಪೋಲ್ಸ್ ಇರೋ ಇದರಲ್ಲಿ ನೀವೇನಾದ್ರೂ ಪೊಸೆಷನ್ ತಗೊಂಡು ಹೋಗುವಾಗ ಯಾವುದೇ ಒಂದು ಅಹಿತಕರ ಘಟನೆ ಆದರೂ ಅದು ತಾಲೂಕು ಆಡಳಿತಕ್ಕೆ ಇಲ್ಲ ಪೊಲೀಸರಿಗೆ ಕಪ್ಪು ಚುಕ್ಕಿಯಾಗಿ ಉಳಿಯುತ್ತೆ. ಅದು ಯಾವುದೇ ಆ ರೀತಿ ಘಟನೆ ಆಗ್ಬಾರ್ದು ಅನ್ನೋದೇ ನಮ್ಮ ಏನು ಇಂಟೆನ್ಷನ್ ಈ ಮೀಟಿಂಗ್ಗಳನ್ನ ಕರೆಯೋದು. ನೀವೆಲ್ಲರೂ ಏನು ಹಿಂದೂ ಮುಸ್ಲಿಂ ಬಂಧು ಬಾಂಧವರಾಗಿ ಎರಡು ಹಬ್ಬಗಳನ್ನ ನಮ್ಮ ದೇಶದ ಪ್ರತೀಕ ಏನಿದೆ, ನಾವೆಲ್ಲ ಯುನಿಟಿ ಇನ್ ಡೈವರ್ಸಿಟಿ ಅಂತ.
ಪಾದಗಳಲ್ಲಿ ನಮಸ್ಕರಿಸಿ ಇವತ್ತಿನ ವೇದಿಕೆ ಮೇಲೆ ಆಸೀನರಾದ ತಾಲೂಕಿನ ಎಲ್ಲ ಆಡಳಿತ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಗಣೇಶ್ ಮಂಡಳಿಯ ಎಲ್ಲ ನನ್ನ ಸಹೋದರ ಪತ್ರಕರ್ತರ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಊರಿನ ಗಣ್ಯರೇ, ಇವತ್ತು ನಮ್ಮ ದೋಸ್ತರು ಒಂದು ಹೇಳಿದ್ರು ಆಗಲೇ ನಮ್ಮ ಇವರು ಹಿಂಗೆಲ್ಲ ಟಾರ್ಚರ್ ಕೊಡಬೇಡ್ರಂತ. ಅದು ಟಾರ್ಚರ್ ಕೊಡೋ ವಿಚಾರ ಏನಿಲ್ಲ ಯಾರ್ದು. ಇಲ್ಲಿ ಈ ಕಾರ್ಯಕ್ರಮಗಳಿಂದ ನಡೀತಾ ಊರಾಗ ಒಂದು ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ನಡೀಲಿ ಅಂತ ಅವರು ಮೇಲಿಂದ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟು ಸಭೆಗಳು ಜಾಸ್ತಿ ಆಗ್ತಾವ ಅಷ್ಟು ಸರಳೀಕರಣ ಆಗ್ತದೆ. ಅವ್ರಿಗೆ ನಮ್ಗೆ ಒಂದು ಮುಖಾಂತರ ಭೇಟಿ ಆಗುತ್ತೆ, ಒಂದು ಒಳ್ಳೆಯ ವಿಶ್ವಾಸ ಬೆಳೀತದೆ ಅನ್ನೋ ಒಂದು ಕಾರಣಕ್ಕೆ ಅವರು ಈ ಸಭೆಗಳನ್ನು ಕರೀಲಾಕತ್ತಾರೆ ಮೇಲಿಂದ ಮೇಲೆ. ಮತ್ತೊಂದು ಉದ್ದೇಶ ಏನಿಲ್ಲ. ಇದು ಜಿಲ್ಲಾ ಮಟ್ಟದಾಗ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಮೇಲಿಂದ ಮೇಲೆ ಸಭೆಗಳನ್ನು ಕರೆದು ಸರಳೀಕರಣ ಅಂದ್ರೆ ಮುಖಾಮುಖಿ ಆಗಲಿ, ಯಾರು ಕಾರ್ಯಕ್ರಮ ನಡೆಸುವಂತ ಹೊತ್ನ್ಯಾಗ ಇವ್ರು ಯಾರಪ್ಪ ಅಪರಿಚಿತರನ್ನುವಂತ ಒಂದು ಅವಿಶ್ವಾಸ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಮೇಲಿಂದ ಮೇಲೆ ಸಭೆಗಳನ್ನು ಕರೆಯಕತ್ತಾರ. ಇದರಲ್ಲಿ ನಾವು ಅಪಾರ್ಥವನ್ನು ಭಾವಿಸುವಂತ ಅವಶ್ಯಕತೆ ಇಲ್ಲ. ಇದರಲ್ಲಿ ಅವರು ನಮಗೆ ಏನು ಸಹಾಯ ಸಹಕಾರ ಬೇಕು ಎಲ್ಲ ಕೊಡ್ತಾರೆ ಆಡಳಿತದಿಂದ. ಅದಕ್ಕೆ ನಾವು ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ನಡೆಸೋಣ. ಇದರಲ್ಲಿ ಯಾರೂ ಅಪಾರ್ಥ ಭಾವಿಸೋದು ಬೇಡ ಅಂತ ನಂದೊಂದು ವಿನಂತಿ ಪೂರ್ವಕ ಮನವಿ. ನಮಸ್ಕಾರ.
ಮತ್ತೆ ಬೆಳಿಗ್ಗೆಲ್ಲ ನಾವು ದುಡಿಯೋದು ಹಾಕಿಲ್ಲ ನಮ್ಮ ಸಿಬ್ಬಂದಿನ. ಪ್ರತಿ ನೈಟು 8 ಜನ ಡೇ 8 ಜನ ಮೇಂಟೈನ್ ಮಾಡ್ತಾರೆ. ಯಾವುದೇ ಥರ ಯಾವುದೇ ಅವಘಡ ಆಗದೆ ನೋಡ್ಕೊಳ್ಳೋದಕ್ಕೆ ಮುನ್ನೆಚ್ಚರಿಕೆ ವಹಿಸಿದ್ದೀವಿ ಸರ್.